ಚೆನ್ನಾಗಿತ್ತು ಬಿಡಿ ಸರ್.
ಯಾಕೆ ಸರ್?
ಅಯ್ಯೋ, ಅಭಿಮಾನಿ.
ಸೋತ್ರು RCB support ಅಣ್ಣ, ಆಯ್ತಣ್ಣ.
Let's check next match.
ಸೋತ್ರು ಗೆದ್ರು RCB for ever. ಈ ಸಲ ಕಪ್ ನಮ್ಮದೇ.
ಹಲೋ, RCB ಗೆಲ್ಲಬೇಕಾಗಿತ್ತು, ಸ್ವಲ್ಪ ಟೈಮು ತೋಡ್ತಾ ಇದ್ದಾರೆ, ಗೆದ್ದಿ ಗೆಲ್ತಾರೆ RCB.
But ಸೋತ್ಬಿಟ್ರು.
Match ಹೇಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ನೋಡ್ದಾ?
ಹಾ.
ಗೆದ್ರಾ?
ಹಾ, ಗೆದ್ದಿಲ್ಲ.
ಮತ್ತೆ?
ಸೋತೋಗ್ರು ಮ್ಯಾಚಲ್ಲಿ. ನೆಕ್ಸ್ಟ್ ಇಯರ್ ನಾವು ಬೇಗ ಗೆಲ್ತೀವಿ next year.
Thank you. Match
ಚೆನ್ನಾಗಿದೆ, ಇರಲಿ, it's okay. ಸೋತಿದ್ದೀರಿ, next time.
Horrible, horrible.
Sir, after two consecutive wins, this was the first loss.
After?
Two consecutive wins, this was the first loss. How did you feel?
We'll come back strong. We'll come back very strong.
Are going to come back strong, man. All of us have a downfall, but yes, RCB is going to come back really, really, really strong. Little disappointed, but again, like I said, we are definitely going to come back.
Match ಈ ಸಲ ಕೈ ಕೊಟ್ಟರು. ಚೆನ್ನಾಗಿ ಆಡ್ಬೋದಿತ್ತು. ಸ್ಟಾರ್ಟ್ ಚೆನ್ನಾಗಿರಲಿಲ್ಲ ಅವರು. ನಂಗೆ ಅನ್ಸಿದ್ದ ಪ್ರಕಾರ ಅಂದರೆ ಇದು ನಾರ್ಮಲ್ ಬ್ಯಾಂಗ್ಳೂರ್ ಪಿಚ್ ಥರ ಇರಲಿಲ್ಲ ಅಂತ ನನಗನ್ನಿಸ್ತು. ಅವ್ರು ಬ್ಯಾಟಿಂಗ್ ಚೆನ್ನಾಗಿ ಆಡ್ತಿದ್ದಾರೆ, ಬೌಲಿಂಗ್ ಇವ್ರದ್ದು ಪೇಸ್ ಸ್ವಲ್ಪ ಕಡಿಮೆ ಆಯ್ತಾ ಅಂತ. ಯಾಕೆಂದರೆ ಸಿರಾಜ್ ಸ್ಟಾರ್ಟಿಂಗ್ ಹಾಕಿದ್ದು ನೋಡಿದ್ರೆ ತುಂಬ ಒಳ್ಳೆ ಪೇಸಲ್ಲಿ ಹಾಕಿದ್ರು. ನಮ್ಮ ಕಡೆಯವ್ರದ್ದು ಪೇಸ್ ಅಷ್ಟಿರಲಿಲ್ವಾ ಅಂತ. ಮತ್ತು ಒಂದೇ ಲೈನಲ್ಲಿ ಹಾಕ್ತಾಯಿದ್ರು. ಸೊ ಅದನ್ನ ಹೆಂಗೆ ಅಂದರೆ ಬೌಲರ್ಸ್ ಪ್ರೆಡಿಕ್ಟ್ ಮಾಡ್ತಾಯಿದ್ರು ಲೈನ್ನ, ಬ್ಯಾಟ್ಸ್ಮನ್, GT ಬ್ಯಾಟ್ಸ್ಮನ್ನ. Hard luck, ಏನೂ ಮಾಡೋಕ್ಕಾಗಲ್ಲ. ಬಟ್ ಸ್ಟಿಲ್ ಯಾವಾಗಲೂ ಸೋತರು ಗೆದ್ರು RCB
for life. RCB for life.
ಏನಪ್ಪ ಶ್ರೀನು? ಫಸ್ಟ್ ಮ್ಯಾಚು ಓನ್ ಪಿಚ್ಚಲ್ಲಿ ಸೋದೋಗ್ತಾ ಇದೆ, ಪರವಾಗಿಲ್ಲ. ಏನಂತಂದ್ರೆ ನೆಕ್ಸ್ಟ್ ಮ್ಯಾಚ್ಗಳಿದೆ, ಆರಾಮಾಗಿ ವಿನ್ ಆಗುತ್ತೆ.
ಯಾಕೆ ಅಂತ ನೀವೇ ನೋಡಿ, ಅವ್ರ ಬ್ಯಾಟಿಂಗ್ ಹೆಂಗಿದೆ, ನಮ್ಮವ್ರದ್ದು ಬ್ಯಾಟಿಂಗ್ ಹೆಂಗಿದೆ ಅಂತ ನೀವೇ ನೋಡಿ. ಗೆಲ್ಬೇಕು ಅಂತ ಏನೂ ಆಡಲಿಲ್ಲ ಅವರು.
ಮ್ಯಾಚ್ ಹೋಯ್ತು, ಬಟ್ ನೆಕ್ಸ್ಟ್ ಹೋಪ್ಫುಲಿ ಚೆನ್ನಾಗಿ ಮಾಡ್ತಾರೆ ಅನ್ಕೊಂಡಿದ್ದೀನಿ. ಬಟ್ ಈ ಮ್ಯಾಚ್ ಅಂತೂ ಡೆಫಿನೆಟ್ ಆಗಿ ಹೋಯ್ತು.
ಈ ಮ್ಯಾಚ್ ಸೋಲೋ ಕಾರಣ ಏನು?
ಸೋಲಕ್ಕೆ ಕಾರಣ ಆ್ಯಕ್ಚುಲಿ ಸಿರಾಜ್ ಲಾಸ್ಟ್ ಟೈಮ್ ನಮ್ಮ ಟೀಮಲ್ಲಿದ್ದ, ಈ ಸತಿ ಅವ್ರ ಟೀಮಲ್ಲಿದ್ದಾನೆ. He perform well. ಆಮೇಲೆ ಅದು ಬಿಟ್ಟರೆ ನಮ್ಮವರು ಇನ್ನು ಸ್ವಲ್ಪ ಬ್ಯಾಟಿಂಗ್ ಚೆನ್ನಾಗಿ ಆಡಬೇಕಿತ್ತು. 36 for 3 was not a good start for us, so that was a main thing.
Match ಹೇಗಿದೆ?
ಮ್ಯಾಚ್ ಸೋತಿದ್ದೀವಿ, ಜೋಶಲ್ಲಿದ್ದೀವಿ.
ಸೋತಾಗಿದ್ದೀವಿ ಗುರು.
ಹೇಳ್ತೀನಿ ನಾನು, ಮ್ಯಾಚ್ ಸೂಪರಾಗಿ ನಡೀತಾ ಇತ್ತು. ಆದರೆ ವೇಸ್ಟ್. ಚೆನ್ನೈಯಲ್ಲೇ ಗೆದ್ಬಿಟ್ಟಿದ್ದೀರಿ, ಬೆಂಗಳೂರಲ್ಲಿ ಗೆಲ್ತಾರೆ. Home ground waste, waste, waste match.
ಇರ್ಲಿ ಸರ್, ವೇಸ್ಟ್ ಇಲ್ಲ. ಆರ್ ಸರ್ ಗೆದ್ರು sir.
They are not a fan of RCB.
Yes.
This is not
sir, ಸೋತ್ರು ಅಷ್ಟೇ, ಸತ್ರು ಅಷ್ಟೇ, RCB for ever ಅಷ್ಟೇ.
ಬಿಟ್ಬಿಡಿ ಸರ್.
ಸರ್, ಈ ಸಲ ಕಪ್ ಇಲ್ಲ ಸರ್.
RCB is in the first place, by the way. So ಈ ಸಲ ಕಪ್ ನಮ್ದು.
ಇವತ್ತು ಗೆದ್ರ ಮ್ಯಾಚ್, ಖುಷಿ ಆಯ್ತಾ ನಿಂಗೆ?
ಇವತ್ತು ಮ್ಯಾಚ್ ಗೆದ್ರಲ್ಲ, ಖುಷಿ ಆಯ್ತಾ?
Yes.
Thank you.
ಗೆಲ್ತೀವಿ, ಗೆಲ್ತೀವಿ ಸರ್. ಒಂದಲ್ಲ ಒಂದಿನ ಹೊಡೆದೇ ಹೊಡಿತೀವಿ. ಇವತ್ತೊಂದಿನ ಸೋತಿರೋದಷ್ಟೇ, ಹೊಡಿತೀವಿ.
ನಾವು ಇದುವರೆಗೂ ಟಿಕೆಟ್ಗೆ ದುಡ್ಡು ಖರ್ಚು ಮಾಡಿ ಮಾಡಿ ಬರ್ತಾ ಇದೀವಿ ಇಂಥವ್ರಿರೋದ್ರಿಂದ, ಆದ್ರೆ ಏನೂ ಆಗ್ತಿಲ್ಲ.
ಇವತ್ತು ಮ್ಯಾಚ್ ನೋಡಿದ್ರ ನೀವು?
ಮ್ಯಾಚ್ ನೋಡಿದ್ವಿ, ವೆರಿ ಡಿಸಪಾಯಿಂಟೆಡ್ ಮ್ಯಾಚ್. GT ತುಂಬ ಚೆನ್ನಾಗಿ ಆಡಿದ್ರು. RCB ಅವರು ಸ್ಟಾರ್ಟಿಂಗಿಂದನೂ ವಿಫಲವಾಗಿ ಆಡ್ಕೊಂತ ಬಂದರು. ಫ್ಯಾನ್ಸ್ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇದೆ. ಅಟ್ಲೀಸ್ಟ್ ಅವರು ಏನಾದರೂ ಒಂದು ಸ್ವಲ್ಪ ಫ್ಯಾನ್ಸ್ ಕಡೆನಾದ್ರು ಗಮನ ಕೊಟ್ಟು ಸ್ವಲ್ಪ ಚೆನ್ನಾಗಿ ಆಡಿದ್ರೆ ಬೆಟರ್ ಇರುತ್ತೆ. ವೆರಿ ವೀಕ್ ಪರ್ಫಾರ್ಮೆನ್ಸ್, ಬಟ್ ಆಡಬೇಕು.
ಬ್ಯಾಟಿಂಗ್ ವೈಸ್ ಅಂತೂ ತುಂಬಾ ತುಂಬಾ ಮೋಸ ಆಯ್ತು. ಬ್ಯಾಟಿಂಗ್ ಒಂದು ಲ್ಯಾಗ್ ಆಯ್ತು ಅಷ್ಟೇ ಅಷ್ಟೇ, ಬೇರೆ ಏನಿಲ್ಲ. ಎಲ್ಲ ಚೆನ್ನಾಗಿ ಆಡಿದ್ರು. ಬಟ್ ಆಲ್ರೆಡಿ ಎರಡು ಮ್ಯಾಚ್ ಗೆದ್ದಿದ್ದಾರೆ, ಒಂದು ಸೋತ್ರೆ ಏನು ಪ್ರಾಬ್ಲಮ್ ಇಲ್ಲ. ಸೊ ಇನ್ನು ಬರ್ತೀವಿ, 13th ಬರ್ತೀವಿ. ತುಂಬ ಮ್ಯಾಚಸ್ ಇದೆ, ಬರ್ತೀವಿ, ಆಡ್ತೀವಿ, ಕಪ್ ಹೊಡಿತೀವಿ, ಹೊಡೆದೇ ಹೊಡಿತೀವಿ. ಜೈ RCB.
Match ಬೇಜಾರಾಯಿತು, ಮನೆ ಹೋಗ್ತಾ ಇದೀವಿ.
ಯಾಕೆ ಸರ್?
ಹೋಗೋಣ ಸೈಡಿಗೆ ತೆಗಿ.
ಸರ್, ಯಾಕೆ?
ಯಾಕೆ ಅಂತ ಕೇಳಿದ್ರೆ ಬಾಯಲ್ಲಿ ನನ್ನ ಜೊತೆ ಹೇಳ್ತೀನಿ.